Good morning Vestige. ನನ್ನ ಹೆಸರು ಸಿದ್ದಾರೋಡ್ ಅಪೋಜಿ, ಊರ ಹೆಸರು ಹಿರೇನಂದಿಹಳ್ಳಿ. ವಿಡಿಯೋ ಮಾಡುವ ಉದ್ದೇಶ ಇಷ್ಟೇ, ಇದು ನಮ್ಮ ರೈತರಿಗೆ ಹುಮಿಕ ಅಗ್ರಿ ಏಯ್ಟಿ ಟು ಮಾಸ್ ಈ ಥರ ಅಂತ ನಮ್ಮ ಸ್ಪ್ರೇಗಳನ್ನು ಕೊಟ್ಟಿದ್ವು. ಅದು ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತೇಳಿ ರೈತರ ಮಾತಾಡ್ಸೋನು. ಮೊದಲ ರೈತರ ಪರಿಚಯ ಮಾಡ್ಕೊಂಡು. ಸರ್ ನಿಮ್ಮ ಹೆಸರು? ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಸಂಗಪ್ಪ ರುದ್ರಪ್ಪ ಹಿತ್ತಿನ ಮನಿ.
ಮತ್ತು ಮೊನ್ನೆ ಊರು?
ಊರು ಹಿರೇನಂದೇಳಿ.
ನಿಮ್ಗೆ ಫಸ್ಟ್ಲಿಕ್ಕೆ ನಾವು ಯಾವನೇನು ಕೊಟ್ಟಿದ್ದು ರೀ?
ಈ ಡೋಸ್ ಕೊಟ್ಟಿದ್ರಿ ಮೊದಲ.
ಹಾಂ ರೀ.
ಆ ಬೆಳಕ ಈಗ ಯಾವುದೋ ಅಂದಿರಲ್ಲ, ಇವನ್ನ ಎರಡು ಥರ ಕೊಟ್ಟಿದ್ರಿ.
ಹಾಂ ಸ್ನೇ ರೈತ ಬಂದ್ರೆ ಮೊದಲು ಇವ್ರಿಗೆ ಏನು ಮಾಡಿದ್ದಪ್ಪ ಅಂತಂದ್ರೆ agri eighty two
ಹ್ಞೂ
agri eighty two ಮತ್ತು ಅಗ್ರಿ ಹುಮಿಕ ಅಗ್ರಿ ಗೋಲ್ಡ್ ಅಂತ ಹೇಳಿ ಕೊಟ್ಟು ನಿಮ್ಗೆ ಫಸ್ಟ್ ಸ್ಪ್ರೇ ನಾವು ಹುಮಿಕ ಏಯ್ಟಿ ಟು ಮತ್ತು ಗೋಲ್ಡ್ ಕೊಟ್ಟಿದ್ವು ಅಲ್ರಿ, ಅವಾಗ ಗಿಡ ಹಳದಿದಾದಂಗೆ ಇತ್ತಲ್ಲ, ಆಮೇಲೆ ನೀವು ಸ್ಪ್ರೇ ಮಾಡ್ಕೊಂಡ್ಮ್ಯಾಗ ಯಾವ ರೀತಿ ಆತ್ರಿ ಅದೆಲ್ಲ?
ಹ್ಞೂ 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 ಈಗ ಮೊದಲ ಸುಮಾರಾಗಿತ್ತು ರೀ. ಎಣ್ಣೆ ಹೊಡ್ಯಾಂತ್ಲಿ ಅಂತಂದ್ರೆ ಪಸಂದ ಈಗ ಹುಳು ಬಿಟ್ಟೈತಿ, ಕಾಯಿ ಬಿಟ್ಟೈತಿ.
ಹಾಂ ಹಾಂ ರೀ.
ಹಾಂ, ಮತ್ತು ಬೆಳವಣಿಗೆ ಆಗೈತೆ ರೀ.
ಹಾಂ,
ರಿಸಲ್ಟ್ ಚಲೋ ಬಂದೈತೆ ರೀ.
ಫಸ್ಟ್ ಸ್ಪ್ರೇ ನೀವು ಏಯ್ಟಿ ಟು ಮತ್ತು ಹುಮಿಕ ಇವನ್ನ ಎರಡು ಮಾಡಿದ್ರಲ್ಲ, ಇದ್ರ ಮೇಲೆ ಗೋಲ್ಡ್ ಅಂದ್ರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಊರ್ಲುದ್ರಾತಿತ್ತು ನಿಮ್ದು ರೀ.
ಹ್ಞೂ ಬರತೈತಿ.
ಊರ್ಲುದ್ರುವಾಗ ಇದನ್ನ ಸ್ಪ್ರೇ ಮಾಡ್ಯಾರ.
ಹ್ಞೂ.
ನೋಡ್ಬೋದು ಸ್ನೇಹಿತರೆ, ಯಾರಾದ್ರು ಹತ್ತಿ ಹೊಲದಲ್ಲಿ ಊರ್ಲು ಉದ್ರತಿದ್ರೆ ಈ ಅಗ್ರಿ ಮಾಸು ಮತ್ತು ಅಗ್ರಿ ಏಯ್ಟಿ ಟು ಹುಮಿಕನ್ನ ಸ್ಪ್ರೇ ಮಾಡ್ಕೊಂಡ್ರೆ ನಿಮ್ದು ಯಾವುದೇ ರೀತಿ ಉರುಳುಗಳು ಉದುರೋದಿಲ್ಲ, ಹತ್ತಿಕಾಯಿ ಚೆನ್ನಾಗಿ ಕುಂದಿರ್ತದೆ ಮತ್ತು ಈ ಒಂದು ಇಳುವರಿ ಸಂಖ್ಯೆ ಕೂ ಇಳುವರಿ ಸಹಿತ ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬರುತ್ತೆ.
ಹಲೋ. ಏ ಇಲ್ಲೇ ಮಾಡತ್ತವ್ರಿ.
ಇವರು ರೈತರ ಇನ್ನೊಂದು ಸ್ವಲ್ಪ ಮಾತಾಡ್ಸೋಣ, ಅವರು ಯಾವ ರೀತಿ ಇದ್ರ ಬಗ್ಗೆ ಹೇಳ್ತಾರೆ ಅಂಥೇಳಿ. ನಿಮ್ಗೆ ಈ ಎಣ್ಣೆಗೆಲ್ಲ ಹೊಡ್ಯಾತಾರಲ್ರಿ, ನಿಮ್ಗೆ ಹೆಂಗೆ ಅನ್ಸತೈತಿ ಮೊದಲು ಎಣ್ಣೆಗಳು ಹೊಡಿದಕ್ಕೆ ಮತ್ತು ಈಗ ಹೊಡಿದಕ್ಕೆ ರೀ?
ಹ್ಞೂ. ಈ ಮೊದ್ಲಿನಕ್ಕೆ ಇದಕ್ಕೆ ಪರ್ಕ್ ಐತ್ರಿ ಹತ್ತಿ.
ಹಾಂ ರೀ.
ಹಾಂ, ಮೊದಲು ಎಣ್ಣೆ ಹೊಡಿತಿದ್ವಲ್ಲ, ಅದಕ್ಕೆ ಬೆಳವಣಿಗೆ ಆಕ್ಕಿರ್ಕಿಲ್ಲ ರೀ.
ಹಾಂ ರೀ.
ಈ ಎಣ್ಣೆ ಕೊಟ್ಟಾಗಿಂತ ಬೆಳವಣಿಗೆ ಆಗತೈತಿ, ಮುಂದೆ ಉರುಳು ಹಿಡಿಯತೈತಿ.
ಹಾಂ ರೀ.
ರಿಸಲ್ಟ್ ತೋರ್ಸ ಚಲೋ ತೋರ್ಸತೈತಿ ರೀ ಎಣ್ಣೆಂತ್ರ.
ಇದನ್ನು ನೀವು ಬಳಸಿ ಕಾಸು ನಾಲ್ಕು ಮಂದಿ ರೈತರಿಗೆ ಹೇಳಕ್ಕೆ ಇಷ್ಟಪಡ್ತಾರೆ?
ಹಾಂ, ಹೇಳ್ತಲ್ರಿ ಎಲ್ಲರಿಗೂ.
ಅಂದ್ರೆ ನಿಮ್ಗೆ ಚಲೋ ಅನ್ಸೈತೆ ರೀ ರಿಸಲ್ಟ್ ರೀ?
ಹ್ಞೂ, ಚಲೋ ಅನ್ಸೈತಿ, ಚಲೋ ಅನ್ಸೈತೆ ರೀ. ಏನು
ನೀವು ಮೊದಲ್ದು ಯಾವ್ದಾರ ಯೂಸ್ ಮೊದಲ್ದು ಯೂಸ್ ಮಾಡಿದ್ರಿ ಮೊದಲೇ ವರ್ಷದ ಯಾವ್ದಾರ?
ಮೊದಲು ಮೊದಲು ಯಾವುದನ್ನು ಇದು ಮಾಡಿರ್ಕಿಲ್ಲ ರೀ, ಇದೇ ಬರೀನ ಫಸ್ಟ್ ಚಾಲು ಮಾಡಿದ್ದು ರೀ.
ಹಾಂ, ಬಟ್ ನಿಮ್ಗೆ ರಿಸಲ್ಟ್ ಚಲೋ ಅನ್ಸೈತೆ ರೀ?
ಹ್ಞೂ, ಚಲೋ ಅನ್ಸೈತಿ.
ನೋಡ್ಬೋದು ಸ್ನೇಹಿತರೆ, ವೆಸ್ಟೀಜ್ ಕಂಪ್ನಿಯ ರಿಸಲ್ಟ್ ಯಾವ ಥರ ಅಮೇಜಿಂಗ್ ಆಗಿ ಬರ್ತಾವ ಅಂತೇಳಿ ನೀವೆಲ್ಲ ಇಲ್ಲಿ ನೋಡ್ಬೋದು. ನಾನು ನಿಮ್ಗೆ ಹೊಲಗಳು ತೋರಿಸ್ತೀನಿ ಯಾವ ರೀತಿ ಹತ್ತಿದೆ ಅಂತೇಳಿ.
ಹತ್ತಿ ತೋರಿಸ್ರಿ ಅವರಿಗೆಲ್ಲ, ಕಂಪ್ನಿಯವ್ರಿಗೆ ತೋರಿಸಿ, ಹತ್ತಿ ಯಾವ ನಮೂನಿ ಬೆಳ್ದೈತೆ ರೀ, ಇದು ಹಿಂಗಾಗೈತೆ ರೀ ಅಂತ.
ನೋಡ್ಬೋದು ಯಾವ ರೀತಿಯಾಗಿ ಚೆನ್ನಾಗಿ ಹತ್ತಿ ಬಂದಿದೆ ಅಂತೇಳಿ. ಈ ರೀತಿ ಹತ್ತಿ ಬಂದ್ರಿಂದ ರೈತರಲ್ಲಿ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. Thank you, wish you wealth. ನಿಮಗೂ ಈ ಥರದಾದ ಹತ್ತಿ ಬೆಳೆ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. Six three six triple two four seven nine two ನಮ್ಮ ಕಾಂಟ್ಯಾಕ್ಟ್ ನಂಬರು. ಬೇಕಾದವರು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡ್ಬೋದು ಹತ್ತಿ ಯಾವ ರೀತಿ ಬೆಳೆದು ನಿಂತಿದೆ ಅಂಥೇಳಿ. ಹೆಚ್ಚಿನ ವಿಡಿಯೋಗಾಗಿ ನಮ್ಮ ರೈತರ ಹೃದಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.